ಉದಾರ ಚರಿತಾನಾಂತು ವಸುದೈವ ಕುಟುಂಬಕಂ ಅಯಂ ನಿಜ ಪರೋವೇತ್ತಿ ಅಯಂ ನಿಜ ಅಯಂ ಪರಃ. ಅಲ್ಪ ಬುದ್ಧಿ ಉಳ್ಳವರು, ಅಲ್ಪ ಮನಸ್ಸುಳ್ಳಂಥವರು ಇವರು ನನ್ನವರು, ಇವರು ಬೇರೆಯವರು ಅಂತ ಲೆಕ್ಕ ಮಾಡ್ತಾರೆ ಲೆಕ್ಕ ಮಾಡ್ತಾರಂತೆ. ಉದಾರ ಚರಿತಾನಾಂತು, ವಿಶಾಲವಾದಂಥ ಮನಸ್ಸು ಭಾವನೆ ಉಳ್ಳಂಥವರು ಇಡೀ ಭೂಮಂಡಲ ಪಶು ಪಕ್ಷಿ ಪ್ರಾಣಿಗಳಿಗಾಗಿ ಎಲ್ಲವೂ ನನ್ನದು ಅನ್ನುವಂಥ ಭಾವನೆಯನ್ನು ಮಾಡ್ತಾರಂತೆ. ಹಾಗೆ ಆ ವಿಶಾಲವಾದಂಥ ಭಾವನೆ ಇದ್ದರೆ, ವಿಶಾಲವಾದಂಥ ಮನಸ್ಸಿದ್ದರೆ, ಗೌರವವಾದಂಥ ಮನೋಭಾವ ಇದ್ದರೆ ಮಾತ್ರ ನಾವು ಮನುಷ್ಯರಾಗಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಒಂದು ಮಾತು ಹೇಳ್ತಾರೆ, ಮನುಷ್ಯ ರೂಪೇಣ ಚರಂತಿ ಮೃಗಾಹ. ಕೆಟ್ಟ ಗುಣ ಇದ್ದರೆ ಅವ್ರು ಮನುಷ್ಯರಂತ ಯಾರು ಹೇಳ್ತಾರೆ? ಪ್ರಾಣಿಗಳ ಅಥವಾ ಇನ್ನೇನೋ ಏನೇನೋ ಭಾಷೆಗಳಲ್ಲಿ ಬಳಸ್ತಾರೆ. ಮನುಷ್ಯನಲ್ಲಿರ್ಬೇಕಾದಂಥ ಗುಣಗಳಿದ್ದಾಗ ಮಾತ್ರ ಮನುಷ್ಯರು ಅಂತೇಳಿ ಹೇಳ್ತಾರೆ. ಇಂಥ ಶ್ರೇಷ್ಠವಾದಂಥ ಜನ್ಮವನ್ನು ಪಡೆದಂಥ ನಾವು ನಿಜವಾಗಲೂ ಭಗವಂತ ಕೊಟ್ಟಂಥ ಆಯಸ್ಸು, ಅಧಿಕಾರ, ಅವಕಾಶ, ಸಂಪತ್ತು ಎಲ್ಲವೂ ಸದ್ವಿನಿಯೋಗ ಆದಾಗ ಮಾತ್ರ ಈ ಮನುಷ್ಯ ಜನ್ಮಕ್ಕೆ ಸಾರ್ಥಕತೆ ಆಗುತ್ತೆ ಅಂತೇಳಿ ಹೇಳ್ತಾ, ತುಂಬ ಜನರಿಗೆ ಗೌರವವನ್ನು ಸಮರ್ಪಣೆ ಮಾಡಿದ್ದಾರೆ. ಇನ್ನೂ ಸುಮಾರು.